ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾ ಜನಕ ಇವತ್ತು ರಿಲೀಸ್ ಆಗ್ತಾ ಇದೆ. ಸಪ್ನಾ ಬಿಟ್ಟು ಇನ್ನ ಆರು ಮುಖ್ಯ ಥಿಯೇಟರ್ ಅಲ್ಲಿ ರಿಲೀಸ್ ಆಗಿದೆ, ಆಲ್ ಓವರ್ ಕರ್ನಾಟಕ ಮತ್ತೆ ಮ್ಯಾಕ್ಸಿಮಮ್ ಥಿಯೇಟರ್ ಅಲ್ಲಿ ರಿಲೀಸ್ ಆಗಿದೆ. ನೀವೆಲ್ಲ ಜನ ಬಂದು ನಮ್ಗೆ ಸಪೋರ್ಟ್ ಮಾಡಿ ನಮ್ನ ಬೆಳೆಸ್ಬೇಕು. ನಾವು ಹೊಸಬ್ರು ಇವಾಗ ಬೆಳೀತಾ ಇರೋದು. ಇದು ನನ್ನ ಸ್- ಮೊ- ಮೊದಲನೇ ಸಿನಿಮಾ ರಿಲೀಸ್ ಆಗ್ತದೆ. ನೀವು ಬಂದು ನಮ್ನ ಸಪೋರ್ಟ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ ಸರ್. ಜನರು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಅಷ್ಟು ಜನ ಬಂದಿದ್ದಾರೆ. ತುಂಬಾ ಖುಷಿ ಆಗ್ತದೆ. ಇನ್ನ ನೋಡೋಣ, ಇನ್ನೊಂದು ಒಂದು ಸೆವೆಂಟಿ ಫೈವ್ ಡೇಸ್ ನೋಡಿದ್ರೆ ನನ್ ಖುಷಿ ಸರ್. ಮೂವಿ ಒಂದು ಜ- ಜನಕ ಅನ್ನೋ ಟೈಟಲ್ ಎಲ್ಲ ಇದೆ. ಏನಂದ್ರೆ ಆ, ಅಪ್ಪದು ಮತ್ತೆ ಮಗದು ಸ್ಟೋರಿ ಮೇನ್. ಒಂದು ಡ್ರಾಮಾ ಫಿಲಂ ಇದು, ಒಂದು ಫ್ಯಾಮಿಲಿ ಸ್ಟೋರಿ. ಅಪ್ಪ ಆಸೆ ಅಂತೆ ಮಗ ಕಷ್ಟಪಟ್ಟು ಒಂದು ಏನಂತಾನೆ ಒಂದು ಸ್ಟ್ರಗಲ್ ಮಾಡಿ ಅಪ್ಪದು ಡ್ರೀಮ್ ಅಚೀವ್ ಮಾಡೋದೇ ಇದೊಂದು ಸಿನಿಮಾ. ಸಾಂಗ್ ಐದ್ ಸಾಂಗ್ ಇದೆ. ಎರಡು ಹೀರೋಯಿನ್ ಜೊತೆ ಮತ್ತೆ ಅಪ್ಪದ ಎರಡು ಸಾಂಗ್ ಇದೆ, ಮತ್ತೆ ಒಂದು ಇಂಟ್ರಡಕ್ಷನ್. ಟೆಕ್ನಿಷಿಯನ್ ಡಿ ಒ ಪಿ ಬಂದು ರಣಧೀರು, ಸ್ಟೋರಿ ರಾಘವ್. ನಾವು ಡೈರೆಕ್ಷನ್ ಮಾಡಿದ್ದೀವಿ ಟೀಮ್ ಜೊತೆ. ಮತ್ತೆ ಸ್ಕ್ರಿಪ್ಟ್ ಎಲ್ಲ ನಾವೇ ಒಂದು ದೊಡ್ಡ ಟೀಮ್ ಮಾಡಿ ಮಾಡಿದ್ದೀವಿ. ಲೊಕೇಶನ್ ಮ್ಯಾಕ್ಸಿಮಮ್ ಹಂಪಿ ಮತ್ತೆ ಸರೌಂಡಿಂಗ್ ಯಾವ್ದು ಆ, ಮತ್ತೆ ಬ್ಯಾಂಗ್ಳೂರಲ್ಲಿ ಲಕ್ಕಸಂದ್ರ, ನೈಸ್ ರೋಡ್ ಎಲ್ಲ ಮಾಡಿದ್ವಿ, ಬನ್ನೇರುಘಟ್ಟ. ಹ? ನಾಯಕಿ ಇಬ್ರು ನಾಯಕಿ ಇರೋದು. ಆ, ಒಬ್ರು ಮೀರಾ ಅಂದ್ಬಿಟ್ಟು, ಇನ್ನೊಬ್ರು ಸೃಷ್ಟಿ ಅಂತ. ಹೆಂಗಂದ್ರೆ ಇಬ್ರು ಹೀರೋಗೆ ಸಪೋರ್ಟ್ ಮಾಡ್ತಾರೆ ಅಚೀವ್ ಮಾಡಕ್ಕೆ. ನಿರ್ಮಾಪಕರು ನಮ್ ತಾಯಿಯವರು ಪ್ರೇಮ ಅಂತ ಅಲ್ಲೇ ಇದೆ. ಆಡಿಯನ್ಸ್ ಗಳಿಗೆ ಹೇಳ್ದಲ್ವಾ, ನಮ್ಮ ನಾವು ಹೊಸಬ್ರು, ನಮ್ ಕನ್ನಡ ಇಂಡಸ್ಟ್ರಿ ಈಗ ಸ್ವಲ್ಪ ಬ್ಯಾಕ್ ಲ್ಯಾಗ್ ಹೊಡಿತಾ ಇದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ ತುಂಬಾ ಹಾರ್ಟ್ಫುಲ್.
ನಮಸ್ಕಾರ,
ನನ್ನ ಹೆಸರು
ನನ್ನ ಹೆಸರು ಪ್ರೇಮ. ನಾನೇ ಈ ಫಿಲಮ್ಗೆ, ಜನಕ ಮೂವಿಗೆ ಪ್ರೊಡ್ಯೂಸ್ ಮಾಡಿರೋದು. ಆ, ನಮ್ಮ ಮಗನೇ ಹೀರೋ, ನಮ್ ದೊಡ್ಡ ಮಗ. ಎಲ್ಲ ಸೇರಿ ಫಿಲಮ್ನ ಪೂರ್ತಿ ಮಾಡಿದೀವಿ. ತುಂಬಾ ಕಷ್ಟ ಬಿದ್ದಿದ್ದೀನಿ. ಎಷ್ಟೋ ಎಷ್ಟೋ ಡೈರೆಕ್ಟ್ರು ನಮ್ಗೆ ಮಾಡ್ತೀನಿ ಅಂತ ಮೋಸ ಮಾಡಿ ತುಂಬಾ ದುಡ್ಡುಗಳೆಲ್ಲ ತಿನ್ಬಿಟ್ಟಿದ್ದಾರೆ. ಆದ್ರೂನು ನಾವೆಲ್ಲ ಮಕ್ಕಳು, ನಮ್ ಸೊಸೆ ಎಲ್ಲ ಸೇರಿ ಗೆದ್ದಿ ಈ ಸಿನಿಮಾನ ಇವತ್ತು ರಿಲೀಸ್ ಮಾಡಿದ್ದೀನಿ. ತುಂಬಾ ಕಷ್ಟ ಬಿದ್ದಿದ್ದೀನಿ. ನೀವೆಲ್ಲ ನೋಡಿ ನಮ್ಗೆ ಆಶೀರ್ವದಿಸಿ ಕನ್ನಡ ಇಂಡಸ್ಟ್ರಿ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಿಮ್ಮೆಲ್ಲರ ಹತ್ರ ಕೋರಿಕೆ ಮಾಡ್ತಾ ಇದ್ದೀನಿ.
ನನ್ ಚಿಕ್ಕ ವಯಸ್ಸಿನಲ್ಲಿ ತುಂಬಾ ಆಸೆ, ನನ್ ತಮ್ಮನ್ ಮಾಡ್ಬೇಕು ಅಂತ ಇದ್ದೆ, ಆಗ್ಲಿಲ್ಲ. ಮತ್ತೆ ನನ್ ದೊಡ್ಡವನ್ನ ಮಾಡ್ಬೇಕು ಅನ್ಕೊಂಡೆ, ಅವ್ನು ಓದೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟ. ಸರಿ, ಚಿಕ್ಕವನು ಮಾಡ್ಲೇಬೇಕಂತ ಹಠ ಮಾಡಿ ಜಗಳ ಮಾಡಿ ಅವ್ನು ಮಾಡಲ್ಲ ಅಂದ್ರೂನು ನಾನು ಬಲವಂತವಾಗಿ ಮಾಡ್ಸಿದ್ದೀನಿ. ಕಷ್ಟಪಟ್ಟು ಮಾಡಿದೀವಿ.
ನಿಮ್ಗೆ ಇನ್ಸ್ಪಿರೇಷನ್ ಪಿಕ್ಚರ್.
ತುಂಬಾ ಹುಚ್ಚು ಚಿಕ್ಕ ವಯಸ್ಸಿಂದ, ತುಂಬಾ ಅಂದ್ರೆ ತುಂಬಾ ಹೇಳ್ಕೊಳಕ್ ಆಗಲ್ಲ. ಎಷ್ಟೋ ನಮ್ಮ ಅಪ್ಪ ನಮ್ಮ ಅಮ್ಮ ಹತ್ರ ಒದೆ ತಿಂದಿದ್ದೀನಿ. ಫಿಲಂಗೆ ಕದ್ದು ಕದ್ದು ಹೋಗ್ಬಿಡೋದು, ನೋಡ್ಕೊಂಡ್ ಬರೋದು. ಆ ರಾಜ್ಕುಮಾರ್ ಅವ್ರ ಶೂಟಿಂಗ್ ಇದ್ದಾಗ್ಲೂ ಒಂದ್ಸರಿ ಹೋಗಿ ಅಲ್ಲಿ ಹೋಗಿ ಎಲ್ಲ ಹುಡುಗರ ಹತ್ರ ಎಲ್ಲ ಹುಡುಗ, ಚಿಕ್ಕ ಹುಡುಗಿ ನಾನು, ಒದೆ ತಿಂದಿದ್ದೀನಿ. ಮತ್ತೆ ವಿಷ್ಣುವರ್ಧನ್ ಅವ್ರ ಶೂಟಿಂಗ್ ಹೋಗಿದ್ದೀನಿ. ಅವಾಗಿಂದ ಆಸೆ, ಅದನ್ನ ಫಿಲಂ ತುಂಬಾ ಆಸೆ. ಹೆಂಗೋ ನನ್ನ ಆಸೆ ನೆರವೇರಿದೆ. ನೀವೆಲ್ಲ ಉಳಿಸಿ ಬೆಳೆಸಿ, ಇದೊಂದು ದಯವಿ ಕೋರಿಕೆ ಮಾಡಿ ಕೇಳ್ಕೊಂತ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಾ ಅಂತ. ಆ, ಜನಕ ಸಿನಿಮಾ ಇದು ನನ್ನ ಫಸ್ಟ್ ಡೆಬ್ಯೂ ಮೂವಿ. ಇದರಲ್ಲಿ ನನ್ನ ಕ್ಯಾರೆಕ್ಟರ್, ನನ್ನ ಪಾತ್ರದ ಹೆಸರು ಬಂದು ಮೀರಾ ಅಂತ. ಮೆಡಿಕಲ್ ಕಾಲೇಜ್ ಸ್ಟೂಡೆಂಟು. ಹೀರೋಗೆ ತುಂಬಾ ಸಪೋರ್ಟಿವ್ ಆಗಿರ್ತೀನಿ. ಹ್ಮ್, ಆಮೇಲೆ ನಮ್ಮ ಜನಕ ಸಿನಿಮಾ ಬ್ಯಾಂಗ್ಳೂರಲ್ಲಿ ಎಲ್ಲಾ ಮಾಲ್ಗಳಲ್ಲಿ ಮತ್ತೆ ಮೇನ್ ಥಿಯೇಟರ್ಸ್ ಅಲ್ಲಿ ಇವತ್ತಿಂದ ಆ, ಬಿಡುಗಡೆ ಆಗಿದೆ. ದಯವಿಟ್ಟು ಎಲ್ಲಾ ಕನ್ನಡ ಪ್ರೇಕ್ಷಕರು ಸಿನಿಮಾ ಥಿಯೇಟರ್ಸ್ಗೆ ಬಂದು ನಮ್ ಸಿನಿಮಾ ನೋಡಿ, ಹೊಸ ಟ್ಯಾಲೆಂಟ್ಸ್ ನ ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮನ್ನ ಬೆಳೆಸಿ. ಆ ಕನ್ನಡ ಸಿನಿಮಾಗಳು ಚಿತ್ರಮಂದಿರದಲ್ಲಿ ಉಳಿತಾ ಇಲ್ಲ. ನೀವೆಲ್ಲ ಬಂದಿಲ್ಲ ಅಂದ್ರೆ ನಾವ್ ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದು ಮೇ ಬಿ ವೇಸ್ಟ್ ಆಗುತ್ತೆ. ಸೊ ನಿಮ್ಮೆಲ್ಲ ಸಪೋರ್ಟ್ ನಮಗ್ ಬೇಕು. ನಮ್ಮ ಪ್ರೊಡ್ಯೂಸರ್ ಮ್ಯಾಮ್ ನಂಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಆಕ್ಟ್ ಮಾಡೋದಕ್ಕೆ. ಅವ್ರಿಗೆ thank you ಹೇಳ್ತೀನಿ. ಪ್ಲೀಸ್ ಎಲ್ಲಾರು ಸಿನಿಮಾನ ಚಿತ್ರಮಂದಿರದಲ್ಲೇ ಬಂದ್ ನೋಡಿ, ನಮಗ್ ಸಪೋರ್ಟ್ ಮಾಡಿ. Thank you.